ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ತುಂಬ ದಿನ ಆಯಿತು, ಹತ್ತತ್ರ 3 ತಿಂಗಳಾಗಿದೆ ವೀಡಿಯೋ ಸ್ಟಾರ್ಟ್ ಮಾಡಿ. ಸೊ ಈಗ ಮತ್ತೆ ನ್ಯೂ ಇಯರಿಂದ ಸ್ಟಾರ್ಟ್ ಮಾಡೋಣ ಅಂತ ಈಗ ಬಂದಿದ್ದೀನಿ ನಿಮ್ಮ ಹತ್ರ. ಇವಾಗಲೇ ತಮ್ಮನೇಲಲ್ಲಿ ನೋಡಿರ್ತೀರಾ ಏನದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಎಸ್, Dominar 400 ವೆಹಿಕಲ್ಗೆ 2 ಲಕ್ಷದವರೆಗೂ, ಹತ್ತತ್ರ 2 ಲಕ್ಷದವರೆಗೂ modifications ಮಾಡಿಸಿದ್ದಾರೆ ಇವರು. ಸೊ ಆ ಗಾಡಿ ಬಗ್ಗೆ ತಿಳ್ಕೊಂಡು ಆ ಗಾಡೀಲಿ ಏನೇನು modification ಮಾಡಿಸಿದ್ದಾರೆ, ನೀವು ನಿಮ್ಮ ಡಾಮಿನಾರ್ಗೆ ಯಾವ ಥರ modification ಮಾಡಿಸ್ಬೋದು ಅಂತ ತಿಳಿಸ್ಕೊಡೋಕ್ಕೆ ಇವಾಗ ಬಂದಿದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ನೀವು ನೋಡ್ತಾರ ಗಾಡಿ ಇದು Dominar 400, Bajaj Dominar 400. So ಇದರಲ್ಲಿ ಏನೇನು modification ಮಾಡಿಸಿದ್ದಾರೆ, 2 ಲಕ್ಷ ಕೊಡೋ ಅಂತ ಏನೇನು modification ಮಾಡಿಸಿದ್ದಾರೆ ಅಂತ ಅವ್ರನ್ನೇ ಕರೆದು ಕೇಳೋಣ. ಸೊ ಅದಕ್ಕೆ ಮುಂಚೆ ನೀವು ಗಾಡಿ ಫುಲ್ ಪ್ರೊಫೈಲ್ ನೋಡ್ಕೊಂಬಿಡಿ, ಗಾಡಿ ಯಾವ ಥರ ಇದೆ ಲುಕ್ಕಲ್ಲಿ. ಇದೊಂಥರ ಆಲ್ಮೋಸ್ಟ್ ಹೆಂಗಿದೆ ಅಂದರೆ ಒಂಥರ ಏನೋ ಟೂರಿಂಗ್ ಸೆಟಪ್, ಇದು ಕಂಪ್ಲೀಟ್ ಟೂರಿಂಗ್ ಸೆಟಪ್ಪು. ಸೊ ಅವ್ರನ್ನೇ ಇಂಟ್ರೊಡ್ಯೂಸ್ ಮಾಡ್ತೀನಿ. ಈ ಗಾಡಿ ಓನರ್ ಆದಂಥ ಪ್ರಶಾಂತ್ ಅವರು ನಮ್ಮ ಜೊತೆನೇ ಇದ್ದಾರೆ. ಸೊ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿ ಅವ್ರ ಗಾಡಿ ಬಗ್ಗೆ ಅವ್ರ ಬಾಯಲ್ಲೇ ತಿಳ್ಕೊಳೋಣ. ಬನ್ನಿ ಪ್ರಶಾಂತ್ ಅವರೇ, welcome to my channel. <laughs> Okay, so ಇವರು ಪ್ರಶಾಂತ್ ಅಂತ, ಕ್ಯಾಶ್ ಟ್ರಾವೆಲರ್ ಅಂತ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಮತ್ತು ನಾನು ಪ್ರಶಾಂತು ಯೂಟ್ಯೂಬ್ ಮುಂಚೆಯಿಂದನೂ ಫ್ರೆಂಡ್ಸು, ಅಂದರೆ ಮುಂಚೆಯಿಂದನೂ ನಾವು ರೈಡ್ಸ್ ಮಾಡ್ತಾಯಿದ್ರಿ. ಅದಾದಮೇಲೆ ಇಬ್ಬರು ಒಟ್ಟಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಇಬ್ಬರು ಒಟ್ಟಿಗೆ ನಮ್ಮ ಹತ್ರ 200 ಅಪಾಚಿ ಇಬ್ಬರ ಹತ್ರನೂ ಇತ್ತು. ಅದಾದಮೇಲೆ ಇಬ್ಬರು ಸೇಮ್ ಡಾಮಿನರೇ ತೊಗೊಂಡಿದ್ದು. ತುಂಬ ಡಿಸ್ಕಷನ್ಸ್ ಎಲ್ಲ ಆದಮೇಲೆ ಇವ್ರು 390ಗೆ ಹೋಗ್ತೀನಿ ಅಂತಿದ್ರು, ನಾನು ಡಾಮಿನರ್ಗೆ ಹೋಗ್ತೀನಿ ಅಂತಿದ್ದೆ. ಕೊನೆಗೆ ಇಬ್ಬರು ಡಾಮಿನರೇ ತೊಗೊಂಡ್ರಿ. ಎರಡೇ ಕಲರ್ ಇದ್ದಿದ್ದು, ಅವ್ರು ಬ್ಲ್ಯಾಕ್ ಚೂಸ್ ಮಾಡಿದ್ರು, ನಾನು ಗ್ರೀನ್ ಚೂಸ್ ಮಾಡಿದೆ. ಸೊ ಅವ್ರದ್ದೇ ಗಾಡಿ ಇದು Dominar 400. ಸೊ ಇವಾಗ ಕೇಳಿ ತಿಳ್ಕೊಳೋಣ ಏನೇನು ಚೇಂಜ್ ಮಾಡಿದ್ದೀರಾ ಅಂತ. ಯಾಕಂದರೆ ಅವ್ರು ಹೇಳಿದ್ರು ನನಗೆ 2 ಲಕ್ಷದವರೆಗೂ ಖರ್ಚಾಗಿದೆ ಅಂತ. ಸೊ ಪ್ರಶಾಂತ್ ಹೇಳು, ಏನೇನು ಖರ್ಚು ಮಾಡಿದ್ಯಾ ಒಂದೊಂದೇ ಡೀಟೇಲಾಗಿ ಸ್ಟಾರ್ಟಿಂಗಿಂದ ಬರೋಣ. ಸೊ 2 ಲಕ್ಷ ಖರ್ಚಾಗಿರೋಂಥ ತುಂಬ ಜನ ಕ್ಯೂರಿಯಾಸಿಟಿ ಇರುತ್ತೆ, 2 ಲಕ್ಷ ಏನು ಖರ್ಚು ಮಾಡಿದ್ದಾರೆ, 2 ಲಕ್ಷ ಏನು ಖರ್ಚು ಮಾಡಿದ್ದಾರೆ ಅಂತ ಒಂದೊಂದೇ ಹೇಳ್ತಾ ಬರೋಣ. ಸೊ ಫ್ರಂಟ್ ಪಾರ್ಟಿಂದ ಸ್ಟಾರ್ಟ್ ಮಾಡೋಣ. ಸೊ ಫ್ರಂಟ್ ಪಾರ್ಟಲ್ಲಿ ಏನೇನು ಹಾಕ್ಸಿದ್ದೀರಾ? ಓಕೆ, ಸೊ ಫ್ರಂಟಲ್ಲಿ ಟಯರು. ಸೊ ಟಯರ್ ಏನು ನೀವೇನೋ ಡಿಫ್ರೆಂಟಾಗಿ ಮಾಡಿದ್ದೀರಾ ಅಥವಾ ಸ್ಟಾಕ್ ಟಯರನ್ನು?
ಸೊ ಇದು ಸ್ಟಾಕ್ ಅಲ್ಲ, ಇದು ಅನ್ಸ್ಟಾಕು.
ಹ್ಞೂ, ಓಕೆ
ಸೊ ಇದು ಪ್ರೊಫೈಲ್ ಅಪ್ಸೈಸ್ ಮಾಡಿರೋದು.
ಓಕೆ,
ಫ್ರಂಟ್ ಸೈಜ್ ಬಂದು 100
ಇದು 100 90/17 ಇದೆ.
Timson brand, but ISI branded C logo ಎಲ್ಲ ಇಂಡಿಯನ್ ರೋಡಿಗೆ ಟೆಸ್ಟಿಂಗ್ ಆಗಿದೆ.
ಓಕೆ,
ಇಂಡಿಯನ್ ರೋಡೆಲ್ಲ ಆ್ಯಕ್ಚುಲಿ ಮ್ಯಾನುಫ್ಯಾಕ್ಚರ್ ಆಗಿದೆ, ಬಟ್ ಅದೇನೋ ಇಂಪೋರ್ಟ್ ಏನೋ ಮಾಡ್ಕೊಂಡಿದ್ದಾರೆ, ಬಟ್ ISI symbol ಇದೆ ಅದರಲ್ಲಿ.
ಹ್ಞೂ,
And coming on to next ಏನಂದರೆ ಫ್ರಂಟು, ಇದು ಟೈರ್ ಅಪ್ಸೈಸ್ ಮಾಡಿದಾಗ ಮಡ್ಗಾಡು ಅಪ್ಸೈಸ್ ಅಂದರೆ ಹೈಟ್ ಮಾಡಿಸ್ಬೇಕಿತ್ತು, because 3 inch height ಲಿಫ್ಟ್ಗೆ ಸಿಕ್ಕಿದೆ.
ಹೈಟ್ ಓಕೆ ಓಕೆ. ಏನಕ್ಕೆ ನಿಮಗೆ ಸ್ಟಾಕ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂದರೆ ಏನಕ್ಕೆ ಇದನ್ನು ಹಾಕ್ಸುತ್ತೆ ಅಪ್ಸೈಸ್ ಮಾಡಿದೆ ಅಂತ?
ಟೈರ್ ಅಪ್ಸೈಸ್ ಮಾಡಿದ್ದಕ್ಕೆ ಕಾರಣ ಏನಂದರೆ, ಈ ಸ್ಟಾಕ್ ಪ್ರೊಫೈಲ್ ನೋಡಿದ್ರಲ್ಲ, ಸೊ ಆಲ್ರೆಡಿ 1 ಇಂಚ್, 1 to 1.5 inch ಅಷ್ಟೇ ಇರೋದು ಅದು. ರಿಮ್ಗೂ ಟೈರ್ಗೂ ಮತ್ತು ರೋಡ್ಗೂ ಆ ಡಿಫ್ರೆನ್ಸ್ ಇರೋದು. ಆ ಡಿಫ್ರೆನ್ಸು ಅಪ್ಸೈಸ್ ಮಾಡೋಕ್ಕೆ ಮಾತ್ರ 3 ಇಂಚು ಲಿಫ್ಟು ಟೈರು ಈ ಆಫ್ ಪ್ರೊಫೈಲ್ ಚೂಸ್ ಮಾಡ್ಕೊಂಡಿದ್ದೆ. ಸೊ ನೀವೊಂದು ಹಂಪ್ ಇಲ್ಲ ಒಂದು ಪೋರ್ಟ್ ಹಾಲ್ಗೆ ಗಾಡಿ ಹೋಗಿ ನೀವು ಬ್ರೇಕ್ ಹಾಕ್ದಿರ ತೊಗೊಂಡೋಗಿ ಹಂಗೆ ಬಿಟ್ಟಿದಾಗ ಈ ರಿಮ್ಗೆ ಹೊಡ್ತಾ ಬೀಳುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಡಾಮಿನಾರಲ್ಲಿ ರಿಮ್ ಸ್ವಲ್ಪ ಸ್ಟ್ರೆಂತ್ ಇದೆ, ಬಟ್ ಸ್ಟ್ರೆಂತ್ ಇದೆ, ಬಟ್
ಹ್ಞೂ ಹ್ಞೂ ಆಗಿದೆ ಆಗಿದೆ, ರಿಮ್ ಸ್ಟ್ರೆಂತ್ ಕಮ್ಮಿ. ಇಲ್ಲ ಇಲ್ಲ, ಆ್ಯಕ್ಚುಲಿ ನಮ್ಮ ಫ್ರೆಂಡ್ ಒಬ್ರದ್ದು ಡೊಮಿನಾರ್ ಹಂಗೆ ಆಗಿತ್ತು, ಹಳ್ಳದಲ್ಲಿ ಬಿಟ್ಟು ಹಿಂದೆಗಡೆ ಸ್ವಲ್ಪ ಕ್ರ್ಯಾಕ್ ಆಗಿತ್ತು.
ಹಾಂ, ಅದಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ ಇದನ್ನು ಅಪ್ಸೈಸ್ ಮಾಡಿಬಿಟ್ಟು ಏರ್ ಪ್ರೆಷರ್ ಯಾವಾಗಲೂ ಒಂದು ಮಿಡ್ಡಲ್ಲಿ ಇಟ್ಕೊಳ್ತೀನಿ, ಫುಲ್ ಇಟ್ಕೊಳ್ಳಲ್ಲ, ಒಂದು ಮಿಡ್ಡಲ್ಲಿ ಇಟ್ಕೊಳ್ತೀನಿ.
38, 40.
Because ಅದು ಕಂಪ್ರೆಷನ್ ಆಗಲಿ ಅಂತ, ಆ ಏಟು ಟೈರ್ ತೊಗೊಳ್ಳಿ ಅಂತ.
ಹ್ಞೂ ಹ್ಞೂ ಓಕೆ.
ಅದು ಮೇಯ್ನು ನಾನು ಟೈರ್ ಅಪ್ಸೈಸ್ ಮಾಡಿರೋದು.
ಹ್ಞೂ ಹ್ಞೂ
ಬಟ್ ಟೈರ್ ಅಪ್ಸೈಸ್ ಮಾಡುವಾಗ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ.
ಹ್ಞೂ
ನಿಮಗೆ ಓವರಾಲ್ ಸೈಜ್ ದೊಡ್ಡದಾಗಿದ್ದಾಗ ಸ್ಪೀಡ್ ಸಿಗಲ್ಲ.
ಹ್ಞೂ ಹ್ಞೂ ಮೈಲೇಜು ಡ್ರಾಪ್.
ಮೈಲೇಜ್ ಆಲ್ಮೋಸ್ಟ್ ಸೇಮ್. ಈ ಫ್ಯೂಯಲ್ ಎಕ್ಸ್ ಹಾಕಿದಾಗ ಮೈಲೇಜ್ ಆಲ್ಮೋಸ್ಟ್ ಸೇಮ್ ಅರೌಂಡ್ 30 ಬರುತ್ತೆ,
ಓಕೆ, ಫ್ಯೂಲೆಕ್ಸ್ ಇಲ್ಲ ಅಂತಂದರೆ ಡ್ರಾಪ್ ಆಗುತ್ತೆ.
ಡ್ರಾಪ್ ಆಗುತ್ತೆ.
ಓಕೆ,
ಒಂದು 2 to 3 kilometers drop ಆಗ್ಬೋದು. Because ಈ ಪ್ಯಾಟರ್ನ್, ಟೈರ್ ಪ್ಯಾಟರ್ನ್ ಹಿಂಗಿರೋದಕ್ಕೆ, ಬಟನ್ ಪ್ಯಾಟರ್ನ್ ಇರೋದಕ್ಕೆ. ಸೊ ಇದು ಬೋತ್ ವೆಟ್ ಆ್ಯಂಡ್ ಸ್ಯಾಂಡಿ ಎಲ್ಲ all weather conditions tyre ಇದು.
ಎಲ್ಲ all weather conditions. ಓಕೆ, ಆಮೇಲೆ ಇದು ಮುಂದೆ ಗ್ರಿಲ್ಲು, ಹೆಡ್ಲೈಟ್ ಗ್ರಿಲ್ಲೆಲ್ಲ ಹಾಕ್ಸಿದ್ದೀರಾ?
ಹಾಂ, ಹೆಡ್ಲೈಟು, ಹೆಡ್ಲ್ಯಾಂಪ್ ಗ್ರಿಲ್ಲು ಇದಕ್ಕೆ ಬಂದಾಗ ಈ ಟೈರ್ ಅಪ್ಸೈಸ್ ಆಗಿದ್ದಕ್ಕೆ ಆಲ್ಮೋಸ್ಟ್ ಡಾಮಿದು ಈ ಡೂಮ್ ಲೆವೆಲ್ ಬಂದು ಆಲ್ಮೋಸ್ಟ್ ಟಚ್ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹಾಂ, ರೇಜ್, ಹಾಂ ಹಾಂ.
because ಇದು ಮಡ್ಗಾಡ್ ರೈಸ್ ಮಾಡ್ದಲ್ಲ, ಆವಾಗ ಡೂಮ್ ಹೋಗಿ ಮಡ್ಗಾಡಿಗೆ ಟಚ್ ಆಗ್ತಾಯಿತ್ತು.
Okay,
ಅದಕ್ಕೆ ಏನೊಂದು ಆಪ್ಷನ್ ಇತ್ತು ಅಂದರೆ ಇಲುವಿಯಾದು grill riser,
headlamp riser.
headlamp riser ಬರುತ್ತೆ.
ಹ್ಞೂ
ಸೊ ಅರೌಂಡ್ 1800 ಸಮ್ ಆ ರೇಂಜಲ್ಲಿ ಐತೆ ಅದು.
ಓಕೆ.
ಪ್ಲಸ್ GST, 18% GST separate ಆಗಿದೆ.
ಹ್ಞೂ
ಸೊ ಅದು ರೈಸ್ ಕಿಟ್ ತಂದು ಹೆಡ್ಲ್ಯಾಂಪ್ ಫುಲ್ ಒಂದು 2-3 ಇಂಚಸ್ ಫುಲ್ ಮೇಲಕ್ಕೆ ರೈಸ್ ಮಾಡಿದ್ದೀನಿ. ಮತ್ತು ಆಲ್ಫಾ ಹಾಕ್ಸಿದ್ದಕ್ಕೆ, ಆಲ್ಫಾ ಹಾಕ್ಸಿದ ಕಾರಣ ಹೆಡ್ಲ್ಯಾಂಪಲ್ಲಿ ಅಂದರೆ ಕ್ರೂಸ್ ಮಾಡ್ತಾ ಇರುವಾಗ ನಾವು ಆ್ಯಂಗಲ್ ಹೆಡ್ಲ್ಯಾಂಪ್ ಹೆಂಗೆ ತಿರುಗಿಸ್ತೀವೋ ಆ ಲೈಟಲ್ಲಿ, ಆ ಲೈಟ್ ಆ್ಯಂಗಲ್ಲು ಹೆಡ್ಲ್ಯಾಂಪ್ ಜೊತೆಗೆ ತಿರುಗಲಿ.
ಹ್ಞೂ ಹ್ಞೂ
ಸೊ ನಮ್ಮ ವಿಷನು ಹೆಂಗಿರುತ್ತೆ ಅಂದರೆ ಹೆಡ್ಲ್ಯಾಂಪ್ ಜೊತೆಗೆ ನಮ್ಮ ವಿಷನ್ ಇರುತ್ತೆ ಅಂತ ಹೇಳ್ಬಿಟ್ಟೆ ಹೆಡ್ಲ್ಯಾಂಪಲ್ಲೇ ಆ ಮ್ಯಾಡ್ ಡಾಗ್ ನಾನು ಮೀನ್.
ಹೆಡ್ಲ್ಯಾಂಪ್ಗೆ ಅಸೆಂಬಲ್ ಪಕ್ಕದಲ್ಲೇ ಅಸೆಂಬಲ್ ಮಾಡಿಬಿಟ್ಟಿದ್ದೀರಾ.
ಸೊ ಅದ್ರದ್ದು ಕ್ಲ್ಯಾಂಪು, ಲೈಟು, ಅದ್ರದ್ದು ಕೇಸು, ಕವರು ಎಲ್ಲ ಸೇರಿ ಒಂದು ಅರೌಂಡ್ 14 to 16 ಆ ರೇಂಜಲ್ಲಿ ಐತೆ.
ಹ್ಞೂ ಆ ರೇಂಜಲ್ಲಿ. ಓಕೆ, ಲೈಟ್ಸ್ದು ಟೈರ್ ಎಷ್ಟು ಮುಂದೆದು?
ಟೈರ್ ಬಂದು 4500 ಇದೆ ಟಿಮ್ಸನ್.
ಟಿಮ್ಸನ್ನು. ಓಕೆ,
ಇದೆಲ್ಲ with including GST.
Including GST. ಅದಾದಮೇಲೆ ಇದು ವೈಸರ್ಸು.
ಸೊ ವೈಸರಲ್ಲಿ ಬಂದು ವೈಬ್ರೇಷನ್ ಕಿಟ್ ಅದು full clear vibration kit, stabiliser kit, sorry ಇದನ್ನು ಸ್ಟೆಬ್ಲೈಸರ್ ಕಿಟ್ ಅಂತಾರೆ.
ಹ್ಞೂ ಹ್ಞೂ ಓಕೆ, ಹಾಂ, ನಾ ಯೂಶ್ವಲಿ ಅದಕ್ಕೆ ಬೇಕೇ ಬೇಕಾಗುತ್ತೆ.
ಇದು ಲಾಂಗ್ ಇರೋದಕ್ಕೆ ಕ್ರೂಸ್ ಮಾಡುವಾಗ ಅಗೇನ್ ವೈಬ್ರೇಷನ್ಸ್ ಅದು ಕಂಟ್ರೋಲ್ ಮಾಡುತ್ತೆ.
ಹಾಂ,
ಸೊ ಅರೌಂಡ್ 1600 to 2000 ಆ ರೇಂಜಲ್ಲಿ ಐತೆ ಅದ್ರದ್ದು.
ಇದು including visor stabiliser kit.
ಅದು Carbon raising ಅನ್ನೋ ಬ್ರ್ಯಾಂಡ್ ಅದು.
ಓಕೆ, ಅದಾದಮೇಲೆ ನಕಲ್ ಗಾರ್ಡ್ಸು. ನಕಲ್ ಗಾರ್ಡ್ಸ್ ಬೇಕೇ ಬೇಕು, ಆಲ್ಮೋಸ್ಟ್ ಎಲ್ಲರೂ ನಕಲ್ ಗಾರ್ಡ್ ಹಾಕ್ಸಿ ಹಾಕ್ಸ್ತಾರೆ. ಸೊ ನಕಲ್ ಗಾರ್ಡ್ ಎಷ್ಟಾಯಿತು?
ನಕ್ಕಲ್ ಗಾರ್ಡು ಬೇಸಿಕ್ ಕ್ವಾಲಿಟಿ ಅದು 3000 ರುಪೀಸ್.
3000 normal quality. So ಇದು ಫ್ರಂಟ್ ಪಾರ್ಟು ಪ್ಲಸ್ ಇದು ಬೇರೆ ಹಾಕ್ಸಿದ್ದಾರೆ, ಅದು ನಮ್ಮ ಇದು radiator grill.
Radiator grill.
So radiator grill ನಿಮ್ಗೊಂದು 800ರಿಂದ 1000 ರೂಪಾಯಿವರೆಗೂ ಬರುತ್ತೆ ಅದು. ಅದಾದಮೇಲೆ ಇವ್ರದ್ದು ಒಂದು ಸ್ಪೆಷಲ್ಲಾಗಿ ಕೆಳಗಡೆ ಬ್ಯಾಶ್ ಪ್ಲೇಟ್ ಹಾಕ್ಸಿದ್ದಾರೆ. ಅಂದರೆ ಇಂಜಿನ್ನು ಹೊಡಿಬಾರ್ದು, ಕಲ್ಗಿಲ್ಗೆಲ್ಲ ಹೊಡೆದ್ರೆ ನಮ್ಮದು ಓಪನ್ ಆಗಿಬಿಡುತ್ತೆ ಬೇಗ. ಸೊ ಅದಕ್ಕೋಸ್ಕರ ಬ್ಯಾಶ್ ಪ್ಲೇಟ್ ಹಾಕ್ಸಿದ್ದಾರೆ. ಬ್ಯಾಶ್ ಪ್ಲೇಟೇ ನನಗೆ ಗೊತ್ತಿರೋ ಅರೌಂಡ್ 7,000 to 8,000 ಆಗಿರ್ಬೋದಾ? ಹಾಂ, ಸೊ 7,000 to 8,000 ಬರೀ ಬ್ಯಾಶ್ ಪ್ಲೇಟ್ ಆಗಿದೆ ಮತ್ತು ತುಂಬ ಸ್ಟ್ರಾಂಗ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಆಗಲೇ ವೀಡಿಯೋ ಫುಟೇಜ್ ಹಾಕ್ತಾ ಇದ್ದೀನಿ ನಾನು. ಸೊ ತುಂಬ ಸ್ಟ್ರಾಂಗ್ ಆಗಿದೆ. ಇದನ್ನು ಒಂದು 2-3 ಸರಿ ಮತ್ತೆ ಕಳಿಸಿ ಅವರು ಸ್ಯಾಟಿಸ್ಫೈ ಆಗ್ದಿರಾ ಮತ್ತು ತಿರ್ಗಾ ಏನೋ ಆಲ್ಟ್ರ್ ಮಾಡಿ, ಇವನು ತುಂಬ ಆಲ್ಟ್ರೇಷನ್ ಎಲ್ಲ ಮಾಡ್ತಾರೆ. ನಾನು ಹೇಳ್ತೀನಿ ಇನ್ನೂ ಏನೇನು ಥರ ಆಲ್ಟ್ರೇಷನ್ ಮಾಡಿದ್ದಾರೆ ಅಂತ. ಸೊ ಓಕೆ, ಅದಾಯಿತು. ಅದಾದಮೇಲೆ crash guard. So crash guard ನಿಮ್ಗೊಂದು ಅರೌಂಡು ಅದು 7,000 to 8,000 almost.
ಅದಾದಮೇಲೆ ಸ್ವಲ್ಪ ಕಸ್ಟಮೈಸ್ ಮಾಡಿದ್ದೆ.
ಇದು ಟ್ರಯಲ್ ಇದಕ್ಕೆ ಜೆರಿ ಕ್ಯಾನ್ಸ್ಗೆ,
ಜೆರಿ ಕ್ಯಾನ್ಸು ಇಲ್ಲಾಂದರೆ ಟ್ರೈಲ್ ಪ್ಯಾಂಕ್.
ಟ್ರಯಲ್ ಬ್ಯಾಗ್ಸು ಇಲ್ಲಾಂದರೆ ಜೆರಿ ಕ್ಯಾನ್ಸು. ಸೊ ಎರಡು ಜೆರಿ can ಇದೆ ಇವ್ರದ್ದು, 5 5 ಲೀಟರ್ಸ್ದು. ಸೊ ಅದಕ್ಕೂ ಇದಾಗುತ್ತೆ ಇದು ಕ್ರ್ಯಾಶ್ ಗಾರ್ಡು, ಅದಕ್ಕೂ ಸೂಟಬಲ್ ಇದೆ. ಅದಕ್ಕೂ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸಿದ್ದಾರೆ. ಪ್ಲಸ್ಸು ನಿಮಗೆ ಕ್ರ್ಯಾಶ್ ಗಾರ್ಡಲ್ಲಿ ಎರಡು ಎಜ್ಜೆಜ್ಜೆದು ಲೈಟ್ಸ್ ಇದೆ, ಚಿಕ್ಕದು 4 LED ಚಿಕ್ಕದು. ಎಷ್ಟು ವಾಟ್ಸ್? 40 ವಾಟ್ಸ್ ತಾನೇ ಅದು? 40 ವಾಟ್ಸು, 40 ವಾಟ್ಸು ಎರಡು ಲೈಟ್ಸ್ ಹಾಕ್ಸಿದ್ದಾರೆ. ಸೊ ಅದು ಆಲ್ಮೋಸ್ಟ್ ಅರೌಂಡ್ ನಿಮಗೆ 3,000ವರೆಗೂ ಬರುತ್ತೆ, 4700.
4700.
ಸೊ ವಿತ್ ಎಲ್ಲ ವೈರಿಂಗ್ ಹಾರ್ನೆಸ್ ಎಲ್ಲ ಸೇರಿ. ಸೊ ಇಷ್ಟು ಮುಂದೆ ಪ್ರೊಫೈಲು. ಸೊ ಈಗ ನಾವು ಮೇನು ಇದರ ನೀನು ಮಾಡಿಸಿರೋದು ಇಂಜಿನ್ ವೈಸ್. ಸೊ ಇಂಜಿನ್ಗೆ ಯಾವ ಥರ ಇದು ಈಗಾಗಲೇ ಹೇಳಿದ್ದೆ, ಫ್ಯೂಲೆಕ್ಸ್ ಮಾಡಿಸಿದ್ಯಾ. ಮತ್ತು ನನ್ಗೆ ಇವರು ಇದು ಯಾವುದು ಸ್ಪಾರ್ಕ್ ಪ್ಲಗ್ ಬಂದ್ಬಿಟ್ಟು ನಾರ್ಮಲ್ ಬಜಾಜ್ ಹಾಕ್ಸಿಲ್ಲ,
Iridium.
Iridium spark plug ಹಾಕ್ಸಿದ್ದಾರೆ. So ನಾನು ಅದನ್ನೇ ಚೇಂಜ್ ಮಾಡ್ತಾ ಇದ್ದೀನಿ next. So iridium spark plugs ಬಂದ್ಬಿಟ್ಟು 2000 ರೂಪಾಯಿ, 3 ಸ್ಪಾರ್ಕ್ ಪ್ಲಗ್ ಬರುತ್ತೆ ನಮ್ಮದಕ್ಕೆ. ಸೊ ಹತ್ತತ್ರ ಎರಡು ಎರಡು ಚಿಲ್ಲರೆ ಅಲ್ಲ, 2-2 ಸಾವಿರ ಚಿಲ್ಲರೆ. ಸೊ ಅದು ನಿಮಗೆ ಇರಾಡಿಯಂ ಸ್ಪಾರ್ಕ್ ಪ್ಲಗ್ಸ್ ಇದೆ. ಅದು ಬಿಟ್ಟು ಅವರು ಫ್ಯೂಲೆಕ್ಸ್ ಹಾಕ್ಸಿದ್ದಾರೆ, ಪವರ್ಟ್ರಾನಿಕ್ಸ್ ಹಾಕ್ಸಿದ್ದಾರೆ ಮತ್ತು K&N filters ಹಾಕ್ಸಿದ್ದಾರೆ. ಸೊ ನಿಮಗೆ ಪವರ್ಟ್ರಾನಿಕ್ಸ್ ಬಂದ್ಬಿಟ್ಟು ಅರೌಂಡ್ 18,000 to 22,000 ರೇಂಜಲ್ಲಿ ಬರುತ್ತೆ. ಫ್ಯೂಲೆಕ್ಸ್ ಅರೌಂಡ್ 8,000 to 10,000 ರೇಂಜಲ್ಲಿ ಬರುತ್ತೆ. ಮತ್ತು ನಮ್ಮ K&N filter around 5 6 5600, so 6,000 ರೇಂಜಲ್ಲಿ ಬರುತ್ತೆ.
5600.
ಸೊ ಪವರ್ಟ್ರಾನಿಕ್ಸು ಮತ್ತು ಫ್ಯೂಲೆಕ್ಸು ಹಾಕ್ಸಿದ ಮೇಲೆ ಪರ್ಫಾರ್ಮೆನ್ಸ್ ಹೆಂಗಿದೆ, ಹಾಕ್ಸೋಕ್ಕೆ ಮುಂಚೆ ಪರ್ಫಾರ್ಮೆನ್ಸ್ ಹೆಂಗಿತ್ತು?
ಇದು two different things.
Different thing. Okay, first Fuelex then.
So fuel X ಎಂಜಿನ್ದು vibrations, ಈ ಎಕ್ಸೆಸಿವ್ ಹೀಟು, ಕಾಲ್ಗೊಡಿ ಎಕ್ಸಸ್ ಹೀಟು, ಮತ್ತು ಲೋ ಗಿಯರ್ ಪುಷಪ್ಸ್ ಇರುತ್ತಲ್ಲ. ಸಿ, ಈಗ ಎಳ್ಕೊಂಡು ಹೋಗಾಗ ಜಲ್ದಿ ನಾವು ಎತ್ತಬೇಕು ಗೇರ್, ರಿವರ್ಸ್ ಟ್ಯಾಪಿಂಗ್ ಮಾಡಬೇಕಲ್ಲ, ಅದೆಲ್ಲ ಅವಾಯ್ಡ್ ಆಯಿತು.
ಹೌದು,
ಸೊ ನಾವು ಏನು ಗೇರಲ್ಲಿ ಇತ್ತು ಆ ಗೇರಲ್ಲಿ ಅದು
ಆ ಪವರ್ ಸಿಗುತ್ತೆ. ಅಂದರೆ ಲೈಕ್ ಓವರ್ಟೇಕ್ ಟೈಮಲ್ಲಿ ಸಡನ್ ಓವರ್ಟೇಕ್ ಮಾಡೋವಾಗ ಆಪೋಸಿಟ್ ಗಾಡಿ ಬರೋವಾಗ ಬೇಗ ಓವರ್ಟೇಕ್ ಮಾಡೋಕ್ಕಾಗುತ್ತೆ.
ಕಂಟ್ರೋಲ್.
ಆವಾಗ ಏನು ಮಾಡ್ತೀವಿ ನಾವು, ಡೌನ್ ಗೇರ್ ಶಿಫ್ಟ್ ಮಾಡಿ ಪುಲ್ ಕೊಡ್ತೀವಿ. ಸೊ ಆ ಡೌನ್ ಗೇರು ಮಾಡೋ ಅವಶ್ಯಕತೆ ಇಲ್ಲ. ಸೊ ಆ ಪುಲ್ ಬರುತ್ತೆ.
ಮೇಯ್ನ್ ಇನ್ನೊಂದು ಫ್ಯೂಯಲ್ ಕನ್ಸಂಪ್ಷನ್.
ಹಾಂ
ಸೊ
ಹಾಂ
ಆಲ್ಟಿಟ್ಯೂಡ್ ಅದೊಂದು ಇರಾಡಿಕೇಟ್ ಮಾಡುತ್ತೆ, because ಅದರಲ್ಲಿ 10 ಮ್ಯಾಪ್ ಇದೆ, 1 to 10.
okay,
So 1 to 3 is ಲೀನೆಸ್ಟು, ಅಲ್ಲಿಂದ 3 ಬಂದು ಸ್ಟಾಕ್, ಗಾಡಿ ಸ್ಟಾಕ್ ಏನಿದೆ, ಥರ್ಡ್ ಮ್ಯಾಪ್ ಬಂದು ಅದು ಗಾಡಿ ಸ್ಟಾಕ್ ಹೆಂಗಿದೆ ಅದಂಗೆ.
ಸ್ಟಾಕ್.
ಫ್ರಮ್ ಅಲ್ಲಿಂದ ನಾವು ಸೈಲೆನ್ಸರು, ಫಿಲ್ಟ್ರು ಎಲ್ಲ ಆಲ್ಟ್ರ್ ಮಾಡುವಾಗ ಅದಕ್ಕೆ ತಕ್ಕ ಹಾಗೆ ನಾವು ಚೂಸ್ ಮಾಡ್ಕೋಬೇಕು ಮ್ಯಾಪ್ನ. ಸೊ ಇದೆಲ್ಲ ಪ್ರೀಲೋಡೆಡ್ ಮ್ಯಾಪ್ಸು. ಈ ಪ್ರೀಲೋಡೆಡ್ ಮ್ಯಾಪ್ಸು ಫ್ಯೂಯಲ್ ಎಕ್ಸಲ್ಲಿ ಎರಡು ಟೈಪ್ ಇದೆ, ಲೈಟು ಮತ್ತು ಪ್ರೋ ಎರಡಿದೆ. ನಾವು ಪ್ರೋ ಹಾಕ್ಸಿದ್ದೀವಿ because ನಮ್ಮ ಹತ್ರ K&N filter ಎಲ್ಲ ಇರೋದಕ್ಕೆ ನಾವು ಪ್ರೋ ಹಾಕ್ಸಿದ್ದೀವಿ.
ಓಕೆ. ಸೊ ನೆಕ್ಸ್ಟು ಬಂದರೆ ಪವರ್ಟ್ರಾನಿಕ್ಸು. ಸೊ ಪವರ್ಟ್ರಾನಿಕ್ಸ್ ಹಾಕ್ಸಿದ್ಮೇಲೆ ತಿರ್ಗಾ ಮತ್ತೆ ಅದು ಪರ್ಫಾರ್ಮೆನ್ಸ್ಗೆ ಬರುತ್ತೆ ಗಾಡಿಗೆ. ಸೊ ಏನು ಅದು ಡಿಫ್ರೆನ್ಸ್ ಏನನ್ನ ಇದೆಯಾ, ಅಥವಾ ಹಾಕ್ಸಿದ್ರೆ ಬೆಸ್ಟಾ, ಅಥವಾ ಇಲ್ಲ ಅಂತಂದ್ರೂ ನಡೆಯುತ್ತಾ, ಅಥವಾ ಇಲ್ಲ ಹಾಕ್ಸ್ಲೇಬೇಕು ಚೆನ್ನಾಗಿರೋ ಅಂದರೆ ಗಾಡಿ ಪರ್ಫಾರ್ಮೆನ್ಸ್ ಬೇಕಾದರೆ ಹಾಕ್ಸ್ಲೇಬೇಕು ಅಂತ ಆ ಥರ ಏನೋ ಒಪಿನಿಯನ್ ಇದೆಯಾ?
ಸಿ, ಪವರ್ಟ್ರಾನಿಕ್ಸು ಒಂದು ಪಿಗಿ ಬ್ಯಾಂಕ್ ಇಶ್ಯೂ ಎಲ್ಲರಿಗೂ ಗೊತ್ತಿದೆ ಈಗ. ಅದೇನು ಮಾಡುತ್ತೆ ಅಂದರೆ ಪವರ್ ಅಕ್ಯುಮುಲೇಟ್ ಮಾಡ್ಕೊಳ್ಳುತ್ತೆ, ಬ್ಯಾಟ್ರಿಯಿಂದ ಪವರ್ ಅಕ್ಯುಮುಲೇಟ್ ಮಾಡಿ ಇಟ್ಕೊಳ್ಳುತ್ತೆ. ನಿಮ್ಗೆ ಯಾವಾಗ ಥ್ರಾಟಲ್ ಬೇಕೋ ಆ ಪವರ್ ಆವಾಗ ನಿಮ್ಮ ಸ್ಪಾರ್ಕ್ ಪ್ಲಗ್ಗೆ ಪುಷ್ ಮಾಡುತ್ತೆ. ನೀವು ಆವಾಗ ಆ ಥ್ರಾಟಲ್ ಏನು ಕೊಡ್ತೀರಾ ಆ ರೆಸ್ಪಾನ್ಸ್, ಫುಲ್ ರೆಸ್ಪಾನ್ಸ್ ಸಿಗುತ್ತೆ. ಯಾವುದೂ ಲ್ಯಾಗು ಮೆಸ್ಸಿಂಗು ಆ ಟೈಪಲ್ಲಿ ಯಾವ ಥರನೂ ಇಲ್ಲ. Full response, full throttle response. ಅದು ಹಾಕ್ಕೊಂಡು ಓಡಿಸೋಕೆ ಮಾತ್ರ ಬೇರೆನೇ ಗಾಡಿ, 400 CCಗಿಂತ ಮೇಲೇ ಅನಿಸುತ್ತೆ ಅದು.
ಓಕೆ.
ಆ ಒಂದು ಮಜಾ ಇತ್ತು. ಬಟ್ ಇದರಲ್ಲಿ ಬ್ಯಾಕ್ ಪ್ರಾಬ್ಲಮ್ಸ್ಗಳಿತ್ತು. ಸೊ ಬರ್ತಾ ಬರ್ತಾ ಇರುವಾಗ ಇಂಜಿನ್ ಲ್ಯಾಂಪ್, ವಾರ್ನಿಂಗ್ ಲ್ಯಾಂಪ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಅಂದರೆ ಓವರ್ ಹೀಟ್ ಇಶ್ಯೂಸಿಂದನಾ ಅಥವಾ ನಾರ್ಮಲ್ ಏನೋ ಒಂದು ಇಶ್ಯೂ ಇದೆ ಅಂತ?
ಇಲ್ಲ, ಅದು ಏನಾಗುತ್ತೆ ಅಂತ ಅವರು ಇನ್ನೂ ಕಂಡುಹಿಡಿಯೋಕ್ಕಾಗಿಲ್ಲ ಅವರು. ಅದಕ್ಕೆ ತೆಗೆದು ಬಿಚ್ಬಿಟ್ಟು ಇಟ್ಬಿಟ್ಟಿದ್ದೀನಿ ಈಗ. ಸೊ 3 ಟೈಮ್ಸು ಅವ್ರ ಹತ್ರ ಹೋಗಿದೆ ರೇಸ್ ಡೈನಾಮಿಕ್ಸ್.
ಓಕೆ.
ಸೊ ತೊಗೊಂಡಿದ್ದೆ HDRC ಮಾಡ್ಸಲ್ಲಿ. ಸೊ ತೊಗೊಂಡಿದ್ದ ಟೈಮಲ್ಲಿ ಅವ್ರಿಗೆ, ಆ ಟೈಮಲ್ಲಿ ಅವ್ರಿಗೆ ಈ ಟ್ಯೂನಿಂಗ್ ಮಾಡೋಕ್ಕೆ ಬರಲ್ಲ.
ಓಕೆ.
Because ಇದೊಂದು ಪಿಗ್ಗಿ ಬ್ಯಾಂಕ್ ಇಶ್ಯೂ. ಅದರಲ್ಲಿ ಒಂದೊಂದು ಡಯಲ್ಸ್, ಅಂದರೆ ನಿಮ್ಮದು ಥ್ರಾಟಲ್ ಬಾಡಿ ಸೆನ್ಸರ್ದು ಡಯಲ್ಸ್, ಅಂದರೆ ರೀಡಿಂಗ್ಸ್ ತೊಗೊಂಡು ಅದು ECU ಅಲ್ಲಿ ಆಮೇಲೆ ಟ್ಯೂನ್ ಮಾಡಿ, ಆಮೇಲೆ ನಿಮ್ಗೆ ಏನು ಬೇಕು ಥ್ರಾಟಲ್ ಅದೆಲ್ಲ ಕಳಿಸುತ್ತೆ. ಅದು ಎಲ್ಲ ರೀಡಿಂಗ್ ಸೆಟ್ ಮಾಡಿ ನಿಮಗೆ
ಒಂಥರ ECUನೇ ಅದು, ಒಂಥರ ಬ್ರೈನ್ ಇದ್ದಂಗೆ ಗಾಡಿಗೆ ಒಂದು ಬ್ರೈನ್ ಇದ್ದಂಗೆ ಅಷ್ಟೇ, ಎಕ್ಸ್ಟ್ರಾ ಬ್ರೈನು.
ಅದೇ ನಮ್ಮ ಹತ್ರ ಸ್ಟಾಕ್ ಏನು ECU ಇದೆ, ಬಟ್ ಅದನ್ನು ನಾವು ಸ್ವಲ್ಪ ಟ್ಯೂನ್ ಮಾಡ್ಬೋದು. 14,000 RPM ತನಕ ಓಪನ್ ಮಾಡ್ಕೋಬೋದು ಗಾಡಿನ. ಸೊ ಆ ಥರ ಎಲ್ಲ ಇತ್ತು. ಬಟ್ HDRC mods ಅವರು ಸ್ಟಾರ್ಟಿಂಗಲ್ಲಿ ಇದನ್ನು ಟ್ಯೂನ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಅವರು ರೇಸ್ ಡೈನಾಮಿಕ್ಸ್ಗೆ ರೆಫರ್ ಮಾಡಿದ್ರು. ಅಲ್ಲಿ ಹೋಗ್ಬೇಕು ಅಂದರೆ ಇಲ್ಲಿಂದ ಅಲ್ಲಿಗೆ ಹೋಗೋದು ಒನ್ ಥಿಂಗ್, ಒಂದು ಅರ್ಧ ದಿನ ಕೆಲಸ ಅದು ಫಸ್ಟ್ ಥಿಂಗ್.
ಕೋರಮಂಗಲ.
ಅಲ್ಲಿ ಹೋದ್ಮೇಲೆ ಅವರು ಡೈನೋ ಟ್ಯೂನಿಂಗು ಅದೆಲ್ಲ ಮಾಡಿಕೊಂಡು ಇದೆಲ್ಲ ಅವ್ರದ್ದು. ಸೊ ಡೈನೋ ಟ್ಯೂನಿಂಗು ಅದಕ್ಕೆಲ್ಲ ಮಾಡೋಕ್ಕೆ 1 ಅವರ್ 2 ಅವರ್ ಅಲ್ಲಿ ವೇಸ್ಟ್ ಆಗೋದು ನನಗೆ. Because ನಾನು ಕೆಲಸ ಎಲ್ಲ ಬಿಟ್ಟು ಅಲ್ಲಿ ಹೋಗ್ಬೇಕು ಅಂದರೆ 1 ಅವರ್ 2 ಅವರ್. ಸೊ ಈ ಥರ 3 ಟೈಮ್ಸ್ ಹೋಗಿದ್ದೀನಿ. ಮೇಯ್ನ್ ಅಂದರೆ ಅದು ವೀಡಿಯೋ ಕಳಿಸ್ತೀನಿ. ಸೊ ಮೇಯ್ನ್ ಅಂದರೆ ಎಂಜಿನ್ ವಾರ್ನಿಂಗ್ ಲ್ಯಾಂಪ್ ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು, ಮತ್ತು ಫ್ಯೂಯಲ್ ಓವರ್ ಜಂಪ್ ಆಗ್ತಾಯಿತ್ತು ಗಾಡಿಗೆ. ಮೇಯ್ನ್ ಇದೇ ಎರಡೇ ಪ್ರಾಬ್ಲಮ್ ಇದ್ದಿದ್ದು ಅದರಲ್ಲಿ. ಸೊ ಅದಕ್ಕೆ ಇವಾಗ ಈಗ ಬಿಚ್ಚಿಕ್ಕಿದ್ದೀನಿ, ಈಗ ಗಾಡಿ ಶಾಂತವಾಗಿದೆ, ಏನು ಪ್ರಾಬ್ಲಮ್ ಇಲ್ದಿರ ಓಡ್ತಾ ಇದೆ. ಬಟ್ ಅವಾಗಲೂ ಓಡ್ತಿತ್ತು. ಬಟ್ ಅವಾಗ ಏನಂದರೆ ಒಂದು ಸ್ವಲ್ಪ ರಶ್ ಪುಷ್ ಸಕ್ಕದಾಗಿತ್ತು ಗಾಡಿದು ಮಾತ್ರ, ಬೇರೆ ಬೇರೆ ಲೆವೆಲ್ ಪರ್ಫಾರ್ಮೆನ್ಸ್ ಇತ್ತು. ಮೈಲೇಜ್ ಒಂದು 2 to 3 drop ಆಗಿತ್ತು, ಬಟ್ ಅಷ್ಟೇ.
ಬಟ್ ಪವರ್ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ಓಕೆ. ಸೊ ಅದಾದಮೇಲೆ K&N filters ಹಾಕ್ಸಿದ್ದಾರೆ. ನಾನು ಆಗಲೇ ಪ್ರೈಸಿಂಗ್ ಹೇಳಿದ್ದೀನಿ.
ಅದಾದಮೇಲೆ ಹ್ಯಾಂಡಲ್ ಬಾರ್ ಇವ್ನು ತಂದಿದ್ದು ನೆಕ್ಸ್ಟ್ ದಿನಾನೇ handle bar change. <laughs> So handle bar ಯಾವುದು AMದಲ್ವ ಹಾಕ್ಸಿರೋದು?
ಅಲ್ಲ ಅಲ್ಲ, ಇದು ಆದರ್ಶ್ ಆಟೋಮೊಬೈಲ್ಸ್.
ಆದರ್ಶ್ ಆಟೋಮೊಬೈಲ್ಸ್, ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಆದರ್ಶ್ ಆಟೋಮೊಬೈಲ್ಸ್ ಅಂತ ಇದೆ. ಸೊ ಅವರಿಂದ ತೊಗೊಂಡಿರೋದು, ನಾನು ತೊಗೊಂಡಿದ್ದೆ, ಬಟ್ ಹಾಕ್ಸಿಲ್ಲ ನಾನು. <laughs> ಅದನ್ನ ಯಾರಿಗೋ ಕೊಟ್ಟೆ, ಗೊತ್ತಿಲ್ಲ ಯಾರಿಗೂ ಕೊಟ್ಟೆ ಅಂತ, ಅದು ಯಾರಿಗೋ ಕೊಟ್ಟೆ, ಬಟ್ ಇವರು ಅದನ್ನು ಹಾಕ್ಸಿದ್ದಾರೆ. ಸೊ ಅದಾದಮೇಲೆ ಆ್ಯಸ್ ಯೂಶುವಲ್ ಒಬ್ಬ ಟೂರಿಂಗ್ಗೆ, ಅವರು ಟೂರಿಂಗು ನಾವು ಟೂರಿಂಗ್ಗೆ, ಎಲ್ಲ ಟೂರಿಂಗಲ್ಲಿರೋದ್ರಿಂದ ಪ್ಯಾನೇಸ್ ಮತ್ತು ಟಾಪ್ ಬಾಕ್ಸ್ ಸೆಟ್ ಬೇಕಾಗುತ್ತೆ. ಸೊ ಇವರು ನಾನು ಒಟ್ಟಿಗೆ ಹಾಕ್ಸ್ಕೊಂಡಿದ್ದು ಟಾಪ್ ಬಾಕ್ಸು. ಸೊ ಅರೌಂಡ್ 35,000 ಆಗಿತ್ತು. ಬರೀ ಇದು ಟಾಪ್ ರ್ಯಾಕು ಮತ್ತು ಪ್ಯಾನಿಯರ್ಸ್ಗೆ, ಪ್ಲಸ್ಸು ನಿಮಗೆ ಟಾಪ್ ಬಾಕ್ಸ್ ಒಂದು 6-7 ತೌಸಂಡ್ ಅಲ್ಲ ಟಾಪ್ ಬಾಕ್ಸ್ ತೊಗೊಂಡಿದ್ದು, 7,000 plastic.
7 plastic
So around 42,000ವರೆಗೂ ಅದು ಬಂದಿದೆ. ಅದು ಬಿಟ್ಟು ಇವರು ಸ್ಟಿಕ್ರಿಂಗ್ ಮಾಡಿಸಿ, ಇದು ಎರಡನೇ ಸರಿ ಸ್ಟಿಕ್ರಿಂಗ್ ಮಾಡಿಸಿರೋದು. ಆ್ಯಕ್ಚುಲಿ ಸ್ಟಿಕ್ರಿಂಗ್ ವೀಡಿಯೋನು ನಾನು ಮಾಡಿದ್ದೆ ಇವ್ರದ್ದು. ಸೊ ಅದು ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ನೋಡಿ, ಇಲ್ಲಿ ಐ ಬಟನಲ್ಲಿ ಹಾಕಿರ್ತೇನೆ. ಸ್ಟಿಕರಿಂಗ್ ಎಷ್ಟು, ಒಂದು 5-6 ಸಾವಿರ ಆಯಿತಾ?
4600 something.
5,000. So 5,000ದವರೆಗೂ ಇದಾಗಿದೆ. ಮತ್ತು ಇವರು ಸ್ವಲ್ಪ ಜುಗಾಡ್ ಜಾಸ್ತಿ ಮಾಡೋದು, ಅಂದರೆ ಇವರೇ ಎಲ್ಲ ಜಾಸ್ತಿ ಮೆಕ್ಯಾನಿಕ್ ಸ್ಟೈಲಲ್ಲಿ ಫುಲ್ಲು ಎಲ್ಲ ಮಾಡ್ಕೊಳೋದು. ಇದರಲ್ಲಿ ಒಂದು ನಿಮಗೆ ತೋರಿಸ್ತೀನಿ, ಇಲ್ಲೇ ನೋಡಿ. ಸೊ ಇದೇನಿದೆ, ಇದು ನಮ್ಗೆ ಆ್ಯಕ್ಚುಲಿ ನಮ್ಮದು ಡಾಮಿನಾರಲ್ಲಿ ಸೆಂಟರ್ ಸ್ಟ್ಯಾಂಡ್ ಬರೋದಿಲ್ಲ. ಸೊ ನಾವು ಹಿಂದೆಗಡೆ ಚೈನ್ ಸ್ಪ್ರೇ ಹಾಕಬೇಕು ಅಂತಂದರೆ ಒಂದು ಗಾಡಿ ತಳ್ಳಿ ಇನ್ನು ಹಾಕ್ಬಾರ್ದು, ಗಾಡಿ ತಳ್ಕೊಂಡು ಹಾಕ್ಬೇಕಾಗತ್ತೆ. ಇಲ್ಲ ಅಂತಂದರೆ ಪ್ಯಾಡ್ ಹಾಕಿರಬೇಕು, ಪ್ಯಾಡ್ ಹಾಕಿದ್ದಾಗ ಹಾಕ್ಬೋದು. ಬಟ್ ಇವ್ರು ಏನು ಮಾಡಿದ್ದಾರೆ ಅಂತಂದರೆ, ಇದು ನಾರ್ಮಲ್ ಒಂದು ಯಾವುದೋ ಒಂದು ಕ್ರೀಮ್ ಬರುತ್ತಲ್ಲ, sanitiser, okay, Sanitiser ಡಿಸ್ಪೆನ್ಸರ್ದಿದು.
Sanitizer dispenser.
So ಇದನ್ನು ಇಲ್ಲಿ ಆಯಿಲ್ ತುಂಬಿಸಿ ಇದಕ್ಕೊಂದು ನೀಟಾಗಿ ಒಂದು ಪೈಪ್ ಕನೆಕ್ಷನ್ ಕೊಟ್ಟು ಸೀದಾ ಇಲ್ಲಿಂದ ಬಂದು ಇಲ್ಲಿಗೆ ಚೈನ್ಗೆ ಡ್ರಾಪ್ ಆಗೋ ಥರ ಮಾಡಿದ್ದಾರೆ. ಸೊ ಇವ್ರು ರನ್ನಿಂಗಲ್ಲೇ ಜಸ್ಟ್ ಪುಷ್ ಮಾಡಿದ್ರೆ ಸಾಕು, ಆಯಿಲು ಪಂಪ್ ಆಗುತ್ತೆ. ಡ್ರಾಪ್ ಆಗೋದು ಕಾಣಿಸ್ತಾ ಇದೆಯಾ ನೋಡಿ, ಇಲ್ಲಿ
So ಅದು ಗಾಡಿ ಈಗ ಸೈಡ್ ಸ್ಟ್ಯಾಂಡಲ್ಲಿ ಇರೋದಕ್ಕೆ ಈ ಕಡೆ ಬೀಳ್ತಾ ಇದೆ.
ಬೆಂಡಾಗಿದೆ ಅಷ್ಟೇ. ಇಲ್ಲಿ ನೋಡಿ, ಈ ಥರ ಆಯಿಲು ಚೈನ್ಗೆ ಬಂದು ಬೀಳುತ್ತೆ. ಸೊ ಅದು ಬಿಟ್ಟು ಇವರು ಟ್ರಯಲ್ ಪ್ಯಾಕ್ಸ್ ಎರಡು ತೊಗೊಂಡಿದ್ದಾರೆ. ಪ್ಲಸ್ಸು ಜೆರಿ ಕ್ಯಾನ್ಸ್ ಎರಡು ಇದೆಯಲ್ಲ, ಎರಡು ಜೆರಿ ಕ್ಯಾನ್ ಇದೆ. ಅದಾದಮೇಲೆ ನಿಮಗೆ ಇದು ಫುಟ್ ಪೆಗ್ಸು ಮತ್ತು side stand extra shoes.
Shoe
Foot pegs ಬಂದ್ಬಿಟ್ಟು BMWದು. ಸೊ BMWದು ಆಲ್ಮೋಸ್ಟ್ 1,000 ರೂಪಾಯಿ ಅಲ್ಲ ಒಂದು side,
KTM Adventure
ಸಾರಿ KTM ಅಡ್ವೆಂಚರ್ದು ಎಷ್ಟು?
ಫುಲ್ಲು. ಅದು ಒಂದೊಂದು ಸ್ಪೇರು, ರಬ್ಬರ್ ಒಂದು ಸ್ಪೇರು, ಅದು ಎಲ್ಲ ಸೇರಿ ಒಂದು 1000 to 1200 ಆ ರೇಂಜಲ್ಲೆಲ್ಲ ಇದೆ.
ಹಾಂ, ಓಕೆ ಓಕೆ okay. ಸೊ 1200 ಅದಾಯಿತು. ಸೊ ಅದಾದಮೇಲೆ ನಿಮಗೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಹಿಂದೆಗಡೆ ಒಂದು ಚಾರ್ಜಿಂಗ್ ಸೆಟ್ ಇದೆ. ಸೊ ಈ ಚಾರ್ಜರ್ ಬಂದ್ಬಿಟ್ಟು ನಿಮಗೆ ಇವರು ಪ್ಯಾನಿಯರ್ಸ್ಗೆ ಏನು ಫ್ಲ್ಯಾಶಿ ಲೈಟ್ಸ್ ಹಾಕ್ಸಿದ್ದಾರೆ. ಸೊ ಅದ್ರದ್ದು ಒಂದಿದು, ಮತ್ತು ಚಾರ್ಜರ್ ಒಂದಿದೆ, USB charger. USB ಚಾರ್ಜರೇ 3,000 ರೂಪಾಯಿ ಅಲ್ಲ ಅದು,
3700.
3700 USB charger. So ತುಂಬ ಖರ್ಚು ಮಾಡ್ತಾರೆ ಇವರು ಗಾಡಿಗೆ.
ಖರ್ಚು ಮಾಡ್ತಿರೋದಲ್ಲ. ಸಿ, ಇದೆಲ್ಲ ಮೋಸ್ಟ್ ಎಸೆನ್ಷಿಯಲ್ ಥಿಂಗ್. ಒಂದು ಹೇಳ್ತೀನಿ, ನಾವು ಯೂಶ್ವಲಿ ಟ್ರಿಪ್ ಮಾಡುವಾಗ ಆಲ್ಮೋಸ್ಟ್ ಇದ್ರ ಜೊತೆಗೆ ಇಲ್ಲ ರೋಡು ಇಲ್ಲ ನನ್ನ ಸ್ಟೈಲ್ ಅಂತ ಹೇಳೋಕ್ಕಾಗಲ್ಲ. Because ಅಂದ್ಕೊಂಡೆ ಈವನ್ ರೋಡ್ ಟೂರಿಂಗ್ಸಲ್ಲಿ ಆಲ್ಮೋಸ್ಟ್ ನಾವು ಗಾಡಿಯಲ್ಲೇ ಬಿದ್ದಿರ್ತೀವಿ any time.
Any time almost 10 hours per day ರೈಡಿಂಗಲ್ಲಿ ಗಾಡಿ ಮೇಲೆ ಕೂತಿರ್ತೀವಿ, ಗಾಡಿ ಜೊತೆಗೆ ಇರ್ತೀವಿ. ಸೊ ಅದು ಬಿಟ್ಟರೆ ಇನ್ನೆಲ್ಲೂ ಇರೋಲ್ಲ ನಾವು.
So charging is the most important thing. Phone ನಮ್ಮ ಹತ್ರ ಒಂದು ಫೋನ್ ಇರ್ತದೆ, ನ್ಯಾವಿಗೇಷನ್ಗೆ ಇನ್ನೊಂದು ಫೋನ್ ಇರ್ತದೆ, ಮತ್ತು ಗೋಪ್ರೋಸು ಅದು ಇದು ಚಾರ್ಜ್ ಮಾಡೋಕ್ಕೆ ಮಿನಿಮಮ್ ನಿಮ್ಮ ಹತ್ರ 3 ಪೋರ್ಟ್ಸ್ ಬೇಸಿಕ್ ಬೇಕೇ ಬೇಕು. ಸೊ ಈ 3 ಪೋರ್ಟ್ಸ್ ಮಿನಿಮಮ್ ಚಾರ್ಜ್ ಬೇಕಾದಾಗ ಈ ಕ್ಲಿಫ್ ಟಾಪ್ ಅನ್ನೋದು is a very good item ಅಂತ ಹೇಳ್ತೀನಿ. Because ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, 3700. ನಾನು ತೊಗೊಂಡಿದ್ದಾಗ 2 ಇಯರ್ಸ್ ಬ್ಯಾಕಲ್ಲಿ 2600 ಇತ್ತು ಆ ಕೊರೋನಾ ಟೈಮಲ್ಲಿ. ಸೊ ಆಲ್ಮೋಸ್ಟ್ 2 ಇಯರ್ಸಿಂದ ಸರ್ವ್ ಮಾಡಿದೆ, ಅದು ಇನ್ನೂ ವರ್ಕಿಂಗಲ್ಲೇ ಇದೆ.
ಮೇನ್ ಏನಂತಂದರೆ ಈ ಥರ ತೊಗೊಂಡ್ರೆ ಒಂದು ಲಾಂಗ್ ಲೈಫ್ ಬರುತ್ತೆ, ಬಟ್ ಪ್ಲಸ್ ಬ್ಯಾಟ್ರಿಗೆ ಏನು ಪ್ರಾಬ್ಲಮ್ ಆಗಲ್ಲ, ಶಾರ್ಟ್ ಆಗೋದು ಅಥವಾ ಇದಾಗೋದು ಈ ಥರ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಅದಕ್ಕೆ ಕೆಲವೊಂದು ಎಕ್ಸ್ಪೆನ್ಸಿವ್ ಇರೋದ್ರು ಅದಕ್ಕೊಂದು ಕಾರಣ ಇರುತ್ತೆ ಎಕ್ಸ್ಪೆನ್ಸಿವ್ ಇರೋದಕ್ಕೂ. ಸೊ ಆ ಕ್ವಾಲಿಟಿ ಆ ಥರ ಇರುತ್ತೆ. ಮತ್ತು ಆ್ಯಸ್ ಯೂಶುವಲ್ಲು ಮೊಬೈಲ್ ಇದು ಹೋಲ್ಡ್ರು ಇದೆಲ್ಲ ಹಾಕ್ಸಿದ್ದಾರೆ. ಪ್ಲಸ್ ಬೇರೆ ಏನಾದರೂ ಮಿಸ್ ಮಾಡಿದ್ದೀವಾ?
ಮೊಬೈಲ್ ಹೋಲ್ಡ್ರೆ 2600 ಇದೆ.
ಅದೇ
ಸೊ ಅದೇ ಈ 2 ಲಕ್ಷ ಎಲ್ಲೋಯ್ತು ಅನ್ನೋದು ವ್ಯಾಲ್ಯೂ ಇದೆಯಲ್ಲ, ಅದು ಅಲ್ಲಿಗೆ ಬರುತ್ತೆ.
ಸಣ್ಣ ಪುಟ್ಟ ಐಟಮ್ಗಳೇ ಜಾಸ್ತಿ ಆಗಿಬಿಡ್ತಾವೆ ಒಂದೊಂದ್ಸರಿ.
ಸೊ ಇದು USB charger ಅಲ್ಲ, ಇದು ವೈರ್ಲೆಸ್ ಚಾರ್ಜರು.
ಓಕೆ, ಹಾಂ, ನಿಂದು ಇದಕ್ಕೆ Wireless charger.
Wireless charger.
ಆದರೂ ವೈರ್ ಬೇಕೇ ಬೇಕಲ್ಲ, ಅದಕ್ಕೆ ಪವರ್ ಸೋರ್ಸ್ ಬೇಕೇ ಬೇಕಲ್ಲ.
ಪವರ್ ಸೋರ್ಸ್ ಬೇಕು, ಬಟ್ ಎಕ್ಸ್ಟ್ರಾ ಒಂದು USB ಒಂದು ಸ್ವಿಚ್ಚು ಏನಿಲ್ಲ ಅದಕ್ಕೆ.
ಹಾಂ, ಏನೂ ಇರೋಲ್ಲ, ಡೈರೆಕ್ಟು ವೈರ್ಲೆಸ್ ಚಾರ್ಜಿಂಗ್ ಅದು. ಓಕೆ, ಸೊ ಇಷ್ಟು ನೋಡಿದ್ರಲ್ಲ, ಆ್ಯಕ್ಚುಲಿ ನಾವು ಎಲ್ಲೋ ಒಂದು ಎರಡು ಮಿಸ್ ಮಾಡಿದ್ದೀವಿ ಅನ್ಕೊತೀವಿ, ಬಟ್ ಇನ್ನು ಆ ಹಿಂದೆಗಡೆ ಟೈರು ಇದೇ ಮಿಸ್ ಮಾಡಿದ್ದು.
ಎಸ್,
ಸೊ ಹಿಂದೆ ಟೈರನ್ನು ಅಷ್ಟೇ ಇವರು ಅಪ್ಗ್ರೇಡ್ ಮಾಡಿದ್ದಾರೆ. ಅಂದರೆ ನಾರ್ಮಲ್ ಸ್ಟಾಕ್ ಟೈರ್ಗಿನ್ನ ಇದು ಮಾಡಿಸಿದ್ದಾರೆ. ಯಾಕಂದರೆ ಸ್ಟಾರ್ಟಿಂಗ್ ತಂದು 5,000 ಓಡಿಸಿಲ್ಲ, ಅವಾಗೇ ಫುಲ್ಲು ಎಲ್ಲ ಚೇಂಜ್ ಮಾಡಿಸ್ಕೊಂಬಂದಿದ್ರು. ಅವಾಗ ಹಿಂದೆಗಡೆ ಮಡ್ಗಾಡೆಲ್ಲ ಹೊಡಿತಾ ಇತ್ತು, ಅದಕ್ಕೆಲ್ಲ ಎಕ್ಸ್ಟ್ರಾ ಬ್ರ್ಯಾಕೆಟ್ಸ್ ಕೊಟ್ಟು ಅದನ್ನು ಎತ್ತಿ ಏನೇನೋ ಮಾಡ್ತಾರೆ ಇವರು. <laughs> ಜಾಸ್ತಿ ಇವ್ರ ಜೊತೆ ಇರೋರ್ಗೆ ಗೊತ್ತಾಗುತ್ತೆ ಇವ್ರು ಯಾವ ಥರ ಮಾಡ್ತಾರೆ ಅಂತ. ಸೊ ಟೈರು ಅಷ್ಟೇ, ಇದೊಂದು ನಿಮ್ಗೆ 7,000
10,500.
10,500 ಹಿಂದೆಗಡೆ ಟೈರು. ಇದು ಟಿಮ್ಸನ್ನೇ. ಸೊ ಅವ್ರು ಅವತ್ತಿಂದ ಇವತ್ತವರೆಗೂ ಟಿಮ್ಸನ್ನೇ ಯೂಸ್ ಮಾಡ್ತಾ ಇರೋದು. ಸೊ ಟಿಮ್ಸನ್ಗೆ ಏನಾದರೂ ನಿಮಗೆ ರಿವ್ಯೂ ಬೇಕು ಅಥವಾ ಯಾವ ಥರ ಇದೆ ಅಂತ ಕೇಳಬೇಕು ಅಂತಂದರೆ ದಯವಿಟ್ಟು ಇವ್ರನ್ನ ಇನ್ಸ್ಟಾಗ್ರಾಮ್ ಐಡಿನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅವ್ರಿಗೆ DM ಮಾಡಿದ್ರೆ ಅವ್ರು ನಿಮಗೆ ಹೇಳ್ತಾರೆ.
ಇನ್ನೊಂದು 15 ಆಲ್ಮೋಸ್ಟ್ 14,000 ರೂಪಾಯಿ ಟೈರ್ ಇದೆ.
ಹ್ಞೂ
ಸೊ 14,000 ಒಂದು ಆಲ್ಮೋಸ್ಟ್ ಈಗ 25,000 ಓಡಿದೆ ಟೈರು.
ಹ್ಞೂ
150 70 17 ಅದು ಟೈಲ್ ಪ್ರೊಫೈಲ್ ಸೈಜು
ಹ್ಞೂ ಒಂದು 100 90 17.
100 90 17.
ಹ್ಞೂ
ಸೊ ಎರಡು ಈ ಫ್ಲ್ಯಾಟ್ ರೇಂಜ್ ಪ್ರೊಫೈಲ್ ಅಲ್ಲ, ಇದೆಲ್ಲ ರೌಂಡ್ ಪ್ರೊಫೈಲ್.
ಹ್ಞೂ ಹ್ಞೂ
ಸೊ ನಿಮ್ಮ ಮಧ್ಯ ಮಾತ್ರ ಸೌದು ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ ಸೈಡು
ಬಟ್ ನಿಮಗೆಲ್ಲ ನೀವು ಘಾಟ್ಗೆ ಹೋದಾಗ ಈ ಕಾರ್ನರಿಂಗ್ಸಲ್ಲಿ ಆ ಟೈರ್ ಅಲ್ಲೇ ಇರ್ತದೆ.
ಓಕೆ
ಸೊ ಅದ್ರ ಲೈಫು ನಿಮಗೆ ಇನ್ನೂ ಒಂದು 5-6 ಸಾವಿರ ಸ್ಟ್ರೆಚ್ ಮಾಡ್ಬೋದು.
ಜಾಸ್ತಿ.
ಸೊ ಟೈರ್ ಆಲ್ಮೋಸ್ಟು ಈಗ ಲಾಸ್ಟ್ ಎಂಡಲ್ಲಿದೆ ನಂದು, ಬಟ್ ಸ್ಟಿಲ್ ಇನ್ನು 15,000 ತೆಗಿಬೇಕು ಹೊಸ ಟೈರ್ ಹಾಕಬೇಕು ಅಂದರೆ.
ಓಕೆ, ಸೊ ನೋಡಿದ್ರಲ್ಲ ಗಾಡಿ 2 ಲಕ್ಷ ಏನಕ್ಕಾಯಿತು ಅಂತ. ಪ್ರತಿಯೊಂದು ಐಟಮು ಇದರಲ್ಲಿ 2 ಲಕ್ಷದಲ್ಲಿ ಚಾರ್ಜಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ಅದನ್ನು ಮಿಸ್ ಮಾಡಬಾರ್ದು, ಯಾಕಂದರೆ ಫಸ್ಟ್ ಆಫ್ ಆಲ್ ಬೈಕಿಂಗೇ ಒಂದು ಕಾಸ್ಟ್ಲಿಯೆಸ್ಟ್ ಹಾಬಿ. ಅದರಲ್ಲಿ ಯಾವುದೇ ಒಂದು ಐಟಮ್ ತೊಗೊಂಡ್ರು ಎಷ್ಟು ಕಾಸ್ಟ್ಲಿನೋ, ನಾವು ಅದಕ್ಕೆ ಏನು ಚಾರ್ಜಸ್ ಇರುತ್ತಲ್ಲ, ಫಿಟ್ಟಿಂಗ್ ಚಾರ್ಜಸ್ಸು, ಅದೇ ಜಾಸ್ತಿ ಆಗಿಬಿಡುತ್ತೆ. ಸೊ ಇಷ್ಟು ಗಾಡೀಲಿ ಏನೇನು ಹಾಕ್ಸಿದ್ರೆ ಅದರೆಲ್ಲ ಇನ್ಕ್ಲೂಡಿಂಗ್ ಫಿಟ್ಟಿಂಗ್ ಚಾರ್ಜಸ್ಸು ಹತ್ತತ್ರ ಒಂದು 2 ಲಕ್ಷ ಖರ್ಚಾಗಿದೆಯಾ? ಸೊ 2 ಲಕ್ಷದವರೆಗೂ ಖರ್ಚಾಗಿದೆ. ಸೊ ಯಾವ್ದ್ಯಾವುದು ಅಂತ ನಾವು ಆಗಲೇ ಹೇಳಿದ್ದೀವಿ. ಒಂದೊಂದ್ರದ್ದು ಪ್ರೈಸು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ನಾವು ಹೆಂಗೆ ರಫ್ ಕ್ಯಾಲ್ಕುಲೇಟ್ ಮಾಡಿಕೊಂಡ್ರು ಹತ್ತತ್ರ 1.90, 2 ಲಕ್ಷ ಬಂದೇ ಬರುತ್ತೆ. ಸೊ ಇಷ್ಟು ಈ ಗಾಡಿಯ ಒಂದು ಸಣ್ಣ ಡೀಟೇಲು, ಯಾವ ಥರ modification ಮಾಡಿದ್ದಾರೆ ಅಂತ. ಸೊ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಕಮೆಂಟಲ್ಲಿ ನಾವು ರಿಪ್ಲೈ ಮಾಡ್ತೀವಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸೋಣ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.